Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ತಾಯಿಗೆ ಸಿಂಪಲಾಗಿ ಈಸಿಯಾಗಿ ಉಡಿಸುವಂತಹ ಸೀರೆ ಅಲಂಕಾರನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಸೆರಗನ್ನು ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೀರೆಯ ಎರಡು ಭಾಗಗಳಲ್ಲಿ ಎರಡು ಮೊಳ ಆಗುವಷ್ಟು ಸೀರೆಯನ್ನು ನಾವು ಈ ರೀತಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗುತ್ತೆ. ಸೆರಗನ್ನು ಪ್ಲೀಟ್ಸ್ ಮಾಡ್ಕೋಬೇಕಾಗುತ್ತೆ. ಎರಡೂ ಸೈಡು ಸಹ ನಾವು ಎರಡು ಮೊಳ ಆಗುವಷ್ಟು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ನಾನಿಲ್ಲಿ ಬ್ಲೌಸ್ ಪೀಸನ್ನು ಕಟ್ ಮಾಡಿಲ್ಲ. ಬ್ಲೌಸ್ ಪೀಸ್ ಕಟ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿರುವಂಥದ್ದು. ಬೇಕು ಅಂದರೆ ಕಟ್ ಮಾಡಿ, ಇಲ್ಲ ಅಂದರೆ ಹಾಗೆ ಬಿಡಿ. ನಾನು ಇನ್ನೊಂದು ಸೈಡು ಸಹ ಇದೇ ರೀತಿ ಸೆರಗನ್ನು ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ ಮಾಡ್ಕೊಳ್ಳಿ. ಬಾರ್ಡರ್ ಅನ್ನೋದು ಹೈಲೈಟೆಡ್ ಆಗಿ ಬರಬೇಕು. ಸ್ವಲ್ಪ ದೂರಕ್ಕೆ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ಎರಡು ಮೊಳ ಆಗುವಷ್ಟು ನಾವು ಈ ರೀತಿ ಸೆರಗಿಗೆ ಪ್ಲೀಟ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈ ಸೀರೆ ಅಲಂಕಾರದಲ್ಲಿ ಹೈಲೈಟ್ ಆಗುವಂಥದ್ದು ನಾವು ಏನು ಪ್ಲೀಟ್ಸನ್ನು ಮಾಡ್ಕೊಳ್ತೀವಿ ಇದೇ ಮೇಯ್ನು. ಸೀರೆಯನ್ನು ನಾವಿಲ್ಲಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗುತ್ತೆ. ನಾವೇನು ಸೆರಗು ಮಾಡ್ಕೊಂಡಿದ್ವಿ ಅಲ್ಲಿ ಸ್ವಲ್ಪ ಜಾಗ ಬಿಟ್ಬಿಟ್ಟು ಉಳಿದಿರುವಂಥ ಜಾಗದಲ್ಲಿ ಮಧ್ಯಭಾಗದಲ್ಲಿರುವಂಥ ಸೀರೆ ಭಾಗನ ನಾವು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡಬೇಕು. ಒಂದು 4ರಿಂದ 5 ಪ್ಲೀಟ್ಸನ್ನು ಮಾಡಿಕೊಂಡು ಕ್ಲಿಪ್ಪನ್ನು ಸೇರಿಸ್ತಾ ಬನ್ನಿ. ಬಾರ್ಡರ್ ಮತ್ತು ಮೇಲ್ಭಾಗಕ್ಕೆ ಎರಡೂ ಸೈಡು ಸಹ ನಾವು ಈ ರೀತಿ ಕ್ಲಿಪ್ಪನ್ನು ಸೇರಿಸ್ಕೊಂಡು ಮತ್ತೆ ನಾವು ಪ್ಲೀಟ್ಸನ್ನು ಕಂಟಿನ್ಯೂ ಮಾಡ್ತಾ ಬರಬೇಕಾಗುತ್ತೆ. ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಟೋಟಲ್ ಆಗಿ 20 ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. 4 4 ಪ್ಲೀಟ್ಸನ್ನು ಮಾಡ್ತಾ ಮಾಡ್ತಾ ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಅಲಂಕಾರದಲ್ಲಿ ನಾವು ನೆರಿಗೆಯನ್ನು ಎಷ್ಟು ಚೆನ್ನಾಗಿ ಮಾಡ್ಕೊಳ್ತೀವಿ, ಸೀರೆಯನ್ನು ಎಷ್ಟು ಚೆನ್ನಾಗಿ ನೆರಿಗೆ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಈ ಅಲಂಕಾರ ಅನ್ನೋದು ನಿಂತಿರುತ್ತೆ. ಸೊ ಸೀರೆಯನ್ನು ನೀವು ನೆರಿಗೆಯನ್ನು ಮಾಡಿಕೊಂಡ್ರೆ ದೇವಿಗೆ ಎರಡೇ ಎರಡು ನಿಮಿಷದಲ್ಲಿ ನಾವು ಅಲಂಕಾರನ ಮಾಡ್ಬೋದು. ಅಷ್ಟು ಈಸಿಯಾಗಿರುತ್ತೆ. ಹೊಸದಾಗಿ ಸೀರೆ ಉಡ್ಸೋರು ಸಹ ದೇವಿಗೆ ಈ ಅಲಂಕಾರನ ಮಾಡ್ಬೋದು. ಸಿಂಪಲಾಗಿ ಈಸಿಯಾಗಿರುತ್ತೆ. ಮಂಗಳಗೌರಿ, ಸ್ವರ್ಣಗೌರಿ, ವರಮಹಾಲಕ್ಷ್ಮಿಗೆಲ್ಲ ಈ ಅಲಂಕಾರನ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಸಿಂಗಲ್ ಬಿಂದಿಗೆಗೆ ಈ ರೀತಿ ಅಲಂಕಾರನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲಾಗಿರುತ್ತೆ, ಈಸಿಯಾಗಿರುತ್ತೆ, ಲುಕ್ ಅನ್ನೋದು ಸಹ ತುಂಬ ಚೆನ್ನಾಗಿ ಬರುತ್ತೆ. ಸೀರೆಯನ್ನು ನಾನಿಲ್ಲಿ ಪ್ಲೀಟ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಎಲ್ಲ ಪ್ಲೀಟ್ಸ್ಗಳನ್ನು ಅರ್ಧ ಅರ್ಧ ಇಂಚು ಸ್ಟೆಪ್ ಬೈ ಸ್ಟೆಪ್ಪು ಬರೋ ರೀತಿಯಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಕ್ಲಿಪ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಏನು ನಾನು 4 ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ, ಆ 4 ಪ್ಲೀಟ್ಸಲ್ಲಿರುವಂಥ ಕ್ಲಿಪ್ಪನ್ನು ರಿಮೂವ್ ಮಾಡಿಬಿಟ್ಟು ಅರ್ಧ ಅರ್ಧ ಇಂಚಿಗೆ ಅಲ್ಲಿ ನೆರಿಗೆಯನ್ನು ಜೋಡಿಸ್ಬಿಟ್ಟು ಅದೇ ಕ್ಲಿಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಎರಡೂ ಸೈಡು ಸಹ ನಾವು ಇದೇ ರೀತಿ ನೆರಿಗೆಗಳನ್ನ ಅರ್ಧ ಅರ್ಧ ಇಂಚಿಗೆ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಈ ಒಂದು ಮೆಥಡನ್ನು ನೀವು ಮಾಡ್ಕೊಬಿಟ್ರೆ ದೇವಿಗೆ ಸೀರೆ ಉಡ್ಸೋದು ತುಂಬಾ ಈಸಿ ಅಂತಲೇ ಹೇಳ್ಬೋದು.
ಈಗ ಸೀರೆಯ ಮೇಲ್ಭಾಗದಲ್ಲಿ ಪ್ಲೀಟ್ಸನ್ನು ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಂತರ ಕೆಳಭಾಗ ಬಾರ್ಡರ್ ಇರುತ್ತಲ್ಲ, ಅಲ್ಲೂ ಸಹ ಇದೇ ರೀತಿಯಲ್ಲಿ ನಾವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಒಂದ್ಸಲಿ ಈ ರೀತಿ ನಾವು ಮಾಡ್ಕೊಬಿಟ್ರೆ ಉಡ್ಸೋದಂತೂ ತುಂಬಾ ಈಸಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನಾನು ಮೇಲೆ ಕೆಳಗಡೆ ಒಂದೇ ಸೈಜ್ಗೆ ಒಂದೇ ರೀತಿಯಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎರಡೂ ಸೈಡು ನೆರಿಗೆಗಳನ್ನ ಈ ರೀತಿ ಅರ್ಧ ಅರ್ಧ ಇಂಚ್ ಅಗಲ ಆಗುವಷ್ಟು ಸ್ಪ್ರೆಡ್ ಮಾಡಿಕೊಂಡು ಕ್ಲಿಪ್ಗಳನ್ನ ಸೇರಿಸಿದ ನಂತರ ನಾನೀಗ ಇದಕ್ಕೆ ಒಂದು ದಾರದಿಂದ ಫೋಲ್ಡ್ ಮಾಡ್ಕೊಳ್ತೀನಿ. ಒಂದು ಬಟ್ಟೆಯ ದಾರವನ್ನು ತೆಗೆದುಕೊಳ್ಳಿ. ಅಂದರೆ ಇದಕ್ಕೋಸ್ಕರ ಒಂದು ದಾರನ ಸ್ಟಿಚ್ ಮಾಡಿ ಇಟ್ಕೊಳ್ಳಿ, ಅಥವಾ ಹೊಸ ಬ್ಲೌಸ್ ಪೀಸ್ ಇರುತ್ತಲ್ಲ ಅದರಲ್ಲಿ ನೀವು ಕಟ್ ಮಾಡಿ ದಾರದ ಥರ ಮಾಡಿ ಇಟ್ಕೊಳ್ಳಿ. ಕಾಲು ಭಾಗ ಸೀರೆಯ ಒಳಭಾಗದಲ್ಲಿ ದಾರನ ಸೇರಿಸ್ಬಿಟ್ಟು ನೆರಿಗೆಗಳನ್ನ ಈ ರೀತಿ ಫೋಲ್ಡ್ ಮಾಡಬೇಕು. ನಂತರ ಸೀರೆ ಸಮೇತ ದಾರವನ್ನು ನಾವು ಈ ರೀತಿ ಎತ್ಕೊಂಡೋಗಿ ಬಿಂದಿಗೆಗೆ ಕಟ್ಟಬೇಕಾಗತ್ತೆ. ಈಗ ಹೇಗೆ ಸೀರೆ ಅಲಂಕಾರ ಮಾಡೋದು ಅಂತ ನೋಡೋಣ. ಟೇಬಲ್ ಮೇಲೆ ಒಂದು ಮಣೆಯನ್ನು ಇಟ್ಕೊಳ್ಳಿ. ನೀವು ಯಾವ ಸೈಜಿನ ಮಣೆ ಆದರೂ ಅಲ್ಲಿ ಇಟ್ಕೋಬಹುದು. ಹೈಟಾಗಾದರೂ ಇರ್ಬೋದು ಅಥವಾ ಫ್ಲ್ಯಾಟಾಗಿರೋ ಮಣೆ ಆದರೂ ಇಟ್ಕೋಬಹುದು. ಅದ್ರ ಮೇಲೆ ರಂಗೋಲಿಯನ್ನು ಹಾಕಿ ಅಕ್ಕಿ ತುಂಬಿಸಿರುವಂಥ ತಟ್ಟೆಯನ್ನು ಇಟ್ಟು ನಂತರ ಒಂದು ಕಳಶದ ಬಿಂದಿಗೆಯನ್ನು ಇಟ್ಕೊಳ್ಳಿ. ನೀವಿಲ್ಲಿ ದೊಡ್ಡ ಬಿಂದಿಗೆ ಆದರೂ ಇಟ್ಕೋಬೋದು ಅಥವಾ ಗುಂಡಕ್ಕಿರೋ ಬಿಂದಿಗೆ ಆದರೂ ಇಟ್ಕೋಬೋದು ಅಥವಾ ಈ ರೀತಿ ಸಣ್ಣ ಬಿಂದಿಗೆ ಆದರೂ ಇಟ್ಕೋಬೋದು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಬಿಂದಿಗೆ ಇರುತ್ತೆ ಆ ರೀತಿ ಬಿಂದಿಗೆಯನ್ನು ಇಟ್ಬಿಟ್ಟು ಸೆರಗಿನ ಎರಡು ತುದಿಗಳನ್ನ ಬಿಂದಿಗೆಯ ಅಕ್ಕಪಕ್ಕ ಇಟ್ಟು ನಂತರ ನಾವೇನು ನೆರಿಗೆ ಮಾಡಿದ್ದೀವಿ ಅದನ್ನು ಕಡ್ಡಿಯ ಕೆಳಭಾಗದಿಂದ ತೊಗೊಂಡೋಗಿ ಬಿಂದಿಗೆಯ ಕಂಠಭಾಗಕ್ಕೆ ಲೂಸಾಗಿ ಕಟ್ಕೋಬೇಕು. ನಂತರ ನೆರಿಗೆಗಳಿಗೆ ಹಾಕಿರುವಂಥ ಕ್ಲಿಪ್ಪುಗಳನ್ನ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೀವೇನು ಇಲ್ಲಿ ಜಾಸ್ತಿ ಸ್ಪ್ರೆಡ್ ಮಾಡಬೇಕಂತ ಅಲ್ಲ, ನೆರಿಗೆಗಳನ್ನ ನೀಟಾಗಿ ಜೋಡಿಸಿರೋದ್ರಿಂದ ಆ ಕಡೆ ಈ ಕಡೆ ಆಗಿರುವಂಥ ನೆರಿಗೆಗಳನ್ನ ನೀಟಾಗಿ ಸರಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೆರಿಗೆಗಳನ್ನ ನೀಟಾಗಿ ಸರಿ ಮಾಡ್ಕೊಂಡ ನಂತರ ಬಿಂದಿಗೆಯ ಕಂಠಭಾಗದಲ್ಲಿ ಅಲ್ಲಿ ಗ್ರಿಪ್ಪಾಗಿ ಟೈಟಾಗಿ ಕಟ್ಕೊಳ್ಳಿ. ನೀಟಾಗಿ ಅಲ್ಲಿ ಈ ರೀತಿ ಕಟ್ಕೋಬೇಕಾಗತ್ತೆ. ಕಟ್ಕೊಂಡ ನಂತರ ಇನ್ನೊಮ್ಮೆ ಏನಾದರೂ ನೆರಿಗೆ ಆ ಕಡೆ ಈ ಕಡೆ ಆಗಿದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ನಂತರ ನಾವು ಕೆಳಭಾಗದಲ್ಲಿ ಹಾಕಿರುವಂಥ ಕ್ಲಿಪ್ಪುಗಳನ್ನ ಈ ರೀತಿಯಾಗಿ ರಿಮೂವ್ ಮಾಡ್ಕೋಬೇಕು. ಬೇಕು ಅಂದರೆ ಹಾಗೆ ಬಿಡ್ಬೋದು, ಅಥವಾ ಈ ರೀತಿ ರಿಮೂವ್ ಮಾಡ್ತೀನಿ ಅಲ್ಲೊಂದು ಸ್ವಲ್ಪ ದಪ್ಪ ಕಾಣಿಸ್ಬಾರ್ದು ಅಂದರೆ ನೀವು ರಿಮೂವ್ ಮಾಡ್ಕೊಳ್ಳಿ. ನಾನು ಕ್ಲಿಪ್ಸನ್ನೆಲ್ಲ ರಿಮೂವ್ ಮಾಡಿಕೊಂಡು ಈ ರೀತಿ ಮತ್ತೆ ನೆರಿಗೆಗಳನ್ನ ರೀಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವಲ್ಲಿ ನೀಟಾಗಿ ನೆರಿಗೆಗಳನ್ನ ಅರೇಂಜ್ ಮಾಡಿರೋದ್ರಿಂದ ಸ್ವಲ್ಪ ಅಲ್ಲಿ ನೀಟಾಗಿ ಕುತ್ಕೊಳ್ಳೋ ರೀತಿಯಲ್ಲಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಎರಡೂ ಸೈಡು ಸಹ ಈ ರೀತಿಯಲ್ಲಿ ನೀಟಾಗಿ ನೆರಿಗೆಗಳನ್ನ ಅರೇಂಜ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ನಂತರ ಸೆರಗನ್ನು ಹೇಗೆ ಹಾಕೋದು ಅಂತ ನೋಡೋಣ. ಬಲಭಾಗದಲ್ಲಿರುವಂಥ ಸೆರಗಿನ ತುದಿಯನ್ನು ಎಡಭಾಗದ ಕಡ್ಡಿಯ ಮೇಲ್ಗಡೆ ಹಾಕ್ಕೋಬೇಕು. ಹಾಗೆ ಎಡಭಾಗದಲ್ಲಿರುವಂಥ ಸೆರಗಿನ ತುದಿಯನ್ನು ಬಲಭಾಗದ ಕಡ್ಡಿಯ ಮೇಲ್ಗಡೆ ಹಿಂಭಾಗದಿಂದ ತಗೊಬಂದು ಮುಂದ್ಗಡೆಗೆ ಹಾಕಬೇಕು. ನೋಡಿ, ಈ ರೀತಿಯಲ್ಲಿ ಹಾಕಿಬಿಟ್ಟು ನೆರಿಗೆಗಳನ್ನ ಅಲ್ಲೊಂದು ಸ್ವಲ್ಪ ನೀಟ್ ಮಾಡಿಕೊಂಡು ಸೆರಗನ್ನೋದು ಹೈಲೈಟೆಡ್ ಆಗಿ ಕಾಣಿಸ್ಬೇಕು. ಆ ರೀತಿಯಲ್ಲಿ ನೀವು ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರುವಂಥ ಕ್ಲಾತನ್ನು ಬ್ಯಾಕ್ ಸೈಡ್ಗೆ ಸೇರಿಸಿ. ಸೊ ಜಾಸ್ತಿ ಎಕ್ಸ್ಟ್ರಾ ಕ್ಲಾತ್ ಅಂತ ಏನು ಬರಲ್ಲ, ಸ್ವಲ್ಪ ಏನಾದರೂ ಹೊರಭಾಗಕ್ಕೆ ಕಾಣಿಸ್ತಾ ಇದ್ದರೆ ಅದನ್ನ ಒಳಭಾಗಕ್ಕೆ ಸೇರಿಸ್ಬಿಟ್ಟು ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅರೇಂಜ್ ಮಾಡಿಕೊಂಡು ಕ್ಲಿಪ್ಪನ್ನು ರಿಮೂವ್ ಮಾಡ್ಕೋಬೇಕಾಗತ್ತೆ. ನಂತರ ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸ್ಬೇಕು. ನಿಮಗೆ ಯಾವ ರೀತಿ ಸೇರಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ಸೇರಿಸಿ. ನಾನು ಸೆರಗನ್ನು ರಿಮೂವ್ ಮಾಡಿಬಿಟ್ಟು ಡಾಬನ್ನು ಸೇರಿಸ್ಬಿಟ್ಟು ನಂತರ ಆ ಸೆರಗನ್ನು ಅದೇ ರೀತಿಯಲ್ಲಿ ಹಾಕ್ತಾ ಇದ್ದೀನಿ. ನೀವಿಲ್ಲಿ ಸೆರಗಿನ ಸಮೇತ ಆದರೂ ದೇವಿಗೆ ಡಾಬನ್ನು ಸೇರಿಸ್ಬೋದು, ಅಥವಾ ಡಾಬನ್ನು ಹಾಕಿ ಸೆರಗನ್ನು ಸಪ್ರೇಟಾಗಿ ಈ ರೀತಿ ಆ ಕಡೆ ಈ ಕಡೆ ಬರೋ ರೀತಿಯಲ್ಲಿ ಮಾಡ್ಕೋಬೋದು. ಇಷ್ಟೇ ಇದು ಅಲಂಕಾರ, ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ನಂತರ ದೇವಿಗೆ ನೀವು ಒಡವೆಗಳಿಂದ ಅಲಂಕರಿಸಿ. ನಿಮ್ಮ ಬಳಿ ಯಾವ ರೀತಿಯ ಒಡವೆಗಳನ್ನ ದೇವಿಗೆ ಅಂತ ಇಟ್ಕೊಂಡಿರ್ತೀರ ಆ ರೀತಿಯ ಒಡವೆಗಳನ್ನೆಲ್ಲ ದೇವಿಗೆ ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ಬೋದು, ತುಂಬ ಸಿಂಪಲ್ ಆಗಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಅಲಂಕಾರ. ಕಳಶದ ಬಿಂದಿಗೆಗೆ ನೀರು ಅಥವಾ ಅಕ್ಕಿಯನ್ನು ಸೇರಿಸಿ ವೀಳ್ಯದೆಲೆ ಮಾವಿನ ಎಲೆಯನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡಬಹುದು ದೇವಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ಚಾನಲ್ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thanks for watching this video.